ಧಾರವಾಡದ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ vinay kulkarni ಜಾಮೀನು ರದ್ದು ಹಿನ್ನೆಲೆಯಲ್ಲಿ ಕುಟುಂಬ ಸಮೇತವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ vinay kulkarni ಭೇಟಿ ಮಾಡಿದ್ದಾರೆ. ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಕುಟುಂಬ ಸಮೇತರಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ vinay kulkarni ಅವರು. ಪತ್ನಿ ಮತ್ತು ಮಗಳೊಂದಿಗೆ ಆಗಮಿಸಿ ಡಿಕೆ ಶಿವಕುಮಾರ್ ಜೊತೆ ಕೆಲ ಗಂಟೆಗಳ ಕಾಲ, ಎರಡು ಗಂಟೆಗೂ ಹೆಚ್ಚಿನ ಕಾಲ ಚರ್ಚೆಯನ್ನು ನಡೆಸಿದ್ದಾರೆ. ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ಕೂಡ ಡಿಕೆಶಿ ಜೊತೆ ಚರ್ಚೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಧಾರವಾಡದ ಬಿಜೆಪಿ ಮುಖಂಡ ಯೋಗೇಶ್ ಗೌಡ ಹತ್ಯೆ ಪ್ರಕರಣ ಆಗಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದಿರುವ ಬೆಳವಣಿಗೆ ಇದು. ಈ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ರು ಈ vinay kulkarni ಅವರು, ಕಾಂಗ್ರೆಸ್ನ ಶಾಸಕರು. ಬಟ್ ಈಗ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ ಅವ್ರಿಗೆ. ಏಕಪ್ಪ ಅಂದ್ರೆ ಈ cbi ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಪುರಸ್ಕರಿಸಿದ್ದು ಜಾಮೀನನ್ನ ರದ್ದುಗೊಳಿಸಿದೆ. ಈ ವಾರದಲ್ಲಿ ನೀವು ಬಂದು ಸರೆಂಡರ್ ಆಗಬೇಕು ಅಥವಾ ಶರಣಾಗಬೇಕು ಅಂತ ಆದೇಶ ಕೊಟ್ಟಿದೆ. ಈ ಮೂಲಕ ಮತ್ತೊಂದು ಸಂಕಷ್ಟ ಶಾಸಕ, ಕಾಂಗ್ರೆಸ್ನ ಶಾಸಕ vinay kulkarniಗೆ ಎದುರಾಗಿದೆ. ಈ ಬೆನ್ನಲ್ಲೇ ಇದಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆಯನ್ನ ಮಾಡಿದ್ದಾರೆ. ಸುಮಾರು ಎರಡು ಗಂಟೆಗೂ ಅಧಿಕ ಕಾಲ ಅನ್ನುವಂತಹ ಮಾಹಿತಿ ಸದ್ಯ ಸಿಗ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಏನ್ ಚರ್ಚೆ ಆಯಿತು, ಅವ್ರು ಕೊಟ್ಟಂತಹ ಸಲಹೆ ಏನು, ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಸದ್ಯ ಡಿಕೆ ಶಿವಕುಮಾರ್ ಅವರ ನಿವಾಸ ಸದಾಶಿವನಗರಕ್ಕೆ ಕುಟುಂಬ ಸಮೇತರಾಗಿ ಮಗಳು ಮತ್ತು ಹೆಂಡತಿಯ ಸಮೇತ ಬಂದು vinay kulkarni ಅವರು ಸುಮಾರು ಎರಡು ಗಂಟೆಗೂ ಹೆಚ್ಚಿನ ಕಾಲ ಚರ್ಚೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. vinay kulkarniಗೆ ಇದೀಗ ಮತ್ತೆ ಬಂಧನದ ಭೀತಿ ಎದುರಾಗಿದೆ.
ಮುಂದೆ ಹೋಗ್ಬೇಡ ಅಣ್ಣ, ಹಿಂದೆಂದ ತಗೋಣ.
ಸುಮ್ಮನೆ ನಾನು ಭೇಟಿಯಾಗಿ ಬಂದೆ. ನಿನ್ನ ನನ್ನ ಆದಂಥ ಇನ್ಸಿಡೆಂಟಿಗೆ ಭೇಟಿಯಾಗಿ ವಿಚಾರಣೆ ಹೇಳೋಣ ಅಂತ ಬಂದೆ.
ನಿನ್ನೆ ಕೋರ್ಟ್ ಆದೇಶ
ಕೋರ್ಟ್ ಆದೇಶ ಕೊಟ್ಟಿದೆ. ಕೋರ್ಟ್ ಆದೇಶಕ್ಕೆ ನಾವು ಯಾರು ಏನು ಮಾತಾಡೋಕ್ಕಾಗಲ್ಲ, ತಲೆ ಬಾಗಿಸ್ಲೇಬೇಕಾಗುತ್ತೆ. ಕೋರ್ಟ್ ಆದೇಶ ನಾವು ಪಾಲಿಸಲೇಬೇಕಾಗುತ್ತೆ.
ಮತ್ತೇನಾದ್ರೂ ಸಮಸ್ಯೆ ಹೆಚ್ಚಾಗುವಂತ ನಿರೀಕ್ಷೆ ನೀವು ನೋಡ್ತಾ ಇರ, ಎದುರು ನೋಡ್ತಾ ಇರ ಸರ್?
ಸಮಸ್ಯೆ ಇದರಿಂದ ಹಲವಾರು ಮಂದಿ ಕೈವಾಡಗಳು ಸಮಸ್ಯೆ ಅನ್ನಕ್ಕೆ ಅದ್ಯಾವ ಸಮಸ್ಯೆ ಏನಿಲ್ಲ. ಸಮಸ್ಯೆ ಏನಿಲ್ಲ, ಕೋರ್ಟಲ್ಲಿ ಸಾಕ್ಷಿ ನಡೀತಾವೆ, ಸಾಕ್ಷಿ ಏನಿರುತ್ತೆ, ಸಾಕ್ಷಿ ಮೇಲೆ ಕೋರ್ಟ್ ಡಿಸಿಷನ್ ಮಾಡುತ್ತೆ.
ನಿಮ್ಮ ಮುಂದಿನ ಕಾನೂನು ಹೋರಾಟ ಹೇಗೆ?
ನೋಡೋಣ, ಇನ್ನು ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ಹೋಗ್ಲಿ, ಇನ್ನೊಂದು ಸ್ವಲ್ಪ ದಿವಸ ಹೋಗಿ ನೋಡ್ತೇನೆ.
ಎಕ್ಸ್ಪೆಕ್ಟೆಡ್ ಸರ್ ಈ ತರ ಮತ್ತೆ ಆಗ್ಬೋದು ಅಂತ ನಿಮ್ ನಿರೀಕ್ಷೆ ಏನಾದ್ರು ಇತ್ತಾ?
ಆ್ಯಕ್ಚುಲಿ ಇದ್ರೊಳಗೆ ಹೇಳ್ಬೇಕಂದ್ರೆ ನಾನು ಯಾವ ಥರದ್ದು ಒಂದು ಯಾವ ಸಣ್ಣ ಇನ್ಸಿಡೆಂಟೂ ಇಲ್ಲ. ಆಮೇಲೆ ನಾನು ಒಂದು ಒಂದು ಸಿಂಗಲ್ ಕಾಲು ನಾ ಯಾರ ಜೊತೆನೂ ಮಾತಾಡಿಲ್ಲ.
ಹ್ಮ್
ಇದು ಟೋಟ್ಲಿ ಪೊಲಿಟಿಕಲೈಸ್ ಪೊಲಿಟಿಕಲೈಸ್ ಆಗಿ ಮಾಡಕತ್ತಾರ, ಮಾಡಲಿ.
ಅದೇ ಮತ್
ದೇವ್ರ ಗ್ಲಾಸ್ ದೇವ್ರ ಒಬ್ಬ ಇರ್ತಾನೆ, ದೇವ್ರ ಬಂದು ನೋಡ್ತೀವಿ.
ಮತ್ತೊಮ್ಮೆ vinay kulkarniಯವ್ರನ್ನ ಒಳಗಡೆ ಕೂರಿಸ್ಬೇಕು ಅನ್ನೋ ತರ ನಡೀತಾ ಇದೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಬೇರೆ ಏನೈತಿ ಇದ್ರೊಳಗೆ? ಎಲ್ಲ ಸಣ್ಣ ಹುಡುಗರು ಕೇಳಿದ್ರು ಗುರ್ತಾಗತ್ತೆ ಇದು ಯಾಕಂತೇಳಿ.
ಹ್ಮ್.
ನಿಮ್ಮ ಭಾಗದ ರಾಜಕಾರಣಿಗಳ ಕೈವಾಡ.
ಆ ವಿಚಾರದಲ್ಲಿ ಮಾಡಕ್.